ಅಧ್ಯಕ್ಷರೇ, ತಾವು ಏನ್ ರೂಲಿಂಗ್ ಕೊಟ್ಟಿದ್ದೀರಾ ಅದು ಎಲ್ಲ ಸದ ಸದನದಲ್ಲಿರುವಂತ ಏನ ಗೌಡ್ರೆ ನೋಡಿ ಅಲ್ಲಿ ಕೈ ಎತ್ತುತ್ತಾ ಇದ್ದಾರೆ ಹಿಂದೆ ನೋಡಿ, ಎಲ್ಲರದು ಕೊಟ್ಟಿದ್ದೀರಾ. ನಾನು ನಮ್ಮ ಗೌರವಾನ್ವಿತ ಲಾ ಮಿನಿಸ್ಟ್ರಿಗೆ ಹೇಳುವಂಥದ್ದು, ಅವ್ರವ್ರಿಗಾದಂಥ ನೋವು. ಈಗ ನನ್ ನಂದೇ ಒಂದು ಮರ್ಯಾದೆ ಇರ್ತತೆ ಎಚ್ ಕೆ ಪಾಟೀಲ್ರೆ, ನೀವು ನಿಮ್ಮ ಏರಿಯಾಗ ಹೋದಾಗ ನಿಮ್ಮದೇ ಒಂದು ಗೌರವ ಇರ್ತತೆ. ಗೌರವ ಹೋದ್ಮೇಲೆ ಮನುಷ್ಯ ಬದುಕಿದ್ರೆ ಏನು, ಹೋದ್ರೆ ಏನು, ಗೌರವಕ್ಕೋಸ್ಕರ ಎಲ್ಲ ಬದುಕೋದು ನಾವು. ಇವತ್ತು ಅವ್ರಿಗೆ ನೀವು ಆಪರ್ಚುನಿಟಿ ಕೊಡು ಅಂತಿರಲ್ಲ, ಅವರು ಇದು ಕಮಿಟಿಯಲ್ಲಿ ಆಪರ್ಚುನಿಟಿ ಕೊಟ್ಟೇ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ, ಬರಬೇಕು ಅವರು, ಎಕ್ಸ್ಪ್ಲೈನ್ ಮಾಡಬೇಕು. ಆ ಕಮಿಟಿಯಲ್ಲಿ ನಿಮ್ಮವರೇ ಚೇರ್ಮನ್ ಇದ್ದಾರೆ, ಆಡಳಿತ ಪಕ್ಷದವರೇ ಚೇರ್ಮನ್ ಇರ್ತಾರೆ, ನೋಟಿಸ್ ಕೊಡ್ತಾರೆ, ಬಂದವ್ರು ರಿಪ್ಲೈ ಮಾಡ್ತಾರೆ, ಅಲ್ಲಿ ಜಸ್ಟಿಸ್ ಕೊಟ್ಟೇ ಕೊಡ್ತಾರೆ ಅವರು. ಅಲ್ಲೇ ಏನಾದರೂ ತಪ್ಪು ಇವೆಲ್ಲ ಆದ್ರೆ ಅಲ್ಲೇ ತೀರ್ಮಾನ ಆಗೋಗ್ತತೆ. ಇಲ್ಲಿ ಕರೆದು ನಾವು ಇಷ್ಟೊಂದು ಜನ ಕೂತ್ಕೊಂಡು ನ್ಯಾಯ ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ ಪಾಟೀಲ್ರೆ, ಅವಶ್ಯಕತೆ ಅದೇ ನಿಮ್ಮ ನಿಮ್ಮ ನಿಮ್ಮ
ಅಲ್ಲ, ಅವ್ರಿಗೆ ಯಾಕೆ ನ್ಯಾಯ ನಮ್ಮ ಟೈಮ್ ಯಾಕೆ ನೀವು ಇಟ್ಕೊಳ್ಬೇಕು? ಮಂತ್ರಿಗಳು ಅವರು ಇವರಂತ ಹೇಳಿಕೊಂಡು.
ನಾವು
ಸದಸ್ಯರಿಗಾಗಿರುವಂಥದ್ದು, ನಮ್ಮ ಮತ್ತಿಮೋಡ್ಗಾಗಿರುವಂಥದ್ದು.
ನೋಡಿ ಇಲ್ಲಿ ಇಲ್ಲಿ.